ಇನ್ನು ಫಿನಾಲೆ ದಿನ ಹತ್ತಿರಕ್ಕೆ ಬಂತು. ಎಲ್ಲರೂ ಕೂಡ ಯಾವಾಗ ಫಿನಾಲೆ ಶುರುವಾಗುತ್ತೆ ಅಂತ ದಿನಗಳನ್ನ ಲೆಕ್ಕ ಹಾಕ್ತಿದ್ದಾರೆ. ಪ್ರತಾಪ್ ಅವರಿಗೆ ಇನ್ನ ಟಿಕೆಟ್ ಕನ್ಫರ್ಮ್ ಆಗಿಲ್ಲ ಅನ್ನುವಂತಹ ಬೇಸರ ಸಹ ಇದೆ. ಪ್ರತಾಪ್ ಅವರನ್ನ ತುಂಬಾ ಜನ ಇಷ್ಟಪಡ್ತಾರೆ, ಮೆಚ್ಚಿಕೊಂಡಿದ್ದಾರೆ, ಅದರಲ್ಲಿ ಡೌಟೇ ಇಲ್ಲ. ಕಿಚ್ಚ ಸುದೀಪ್ ಸರ್ ಕೂಡ ಅಷ್ಟೇ, ಆರಂಭದಿಂದಲೂ ಕೂಡ ಪ್ರತಾಪ್ ಅವರಿಗೆ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಅನ್ನು ಸಹ ಮಾಡ್ಕೊ ಬಂದಿದ್ದಾರೆ. ನೀವು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದೀರಾ? ನಿಮಗೂ ಕೂಡ ಪ್ರತಾಪ್ ಇಷ್ಟನಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಪ್ರತಾಪ್ ಅವರ ಆಟಗಳಂತೂ ನೆಕ್ಸ್ಟ್ ಲೆವೆಲ್ ಇದೆ. ಎಷ್ಟೊಂದು ಅಂಕಗಳನ್ನೆಲ್ಲ ಪಡ್ಕೊಂಡಿದ್ರು ನೋಡಿ, ನಾನೂರ ಇಪ್ಪತ್ತು ಅಂಕಗಳು ಅಂದ್ರೆ ಸಾಮಾನ್ಯದ ಮಾತಲ್ಲ. ಬೇರೆ ಯಾರು ಕೂಡ ಪಡೆದುಕೊಂಡಿರಲಿಲ್ಲ ಅಷ್ಟೊಂದು ಅಂಕಗಳು. ಜಾಸ್ತಿ ಪಾಯಿಂಟ್ಸ್ ಇವರಿಗೇನೆ ಸಿಕ್ಕಿತ್ತು. ಸುದೀಪ್ ಸರ್ ಕೂಡ ಅದನ್ನ ನೋಡಿ ಬೆರಗಾಗಿದ್ರು, ಸಖತ್ತಾಗಿ ಕೂಡ ಆಟ ಆಡಿದ್ರು. ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿದ್ರು ಕೂಡ ಟಿಕೆಟ್ ಸಿಕ್ಕಲೇ ಇಲ್ಲ ಪ್ರತಾಪ್ ಅವರಿಗೆ. ಅದನ್ನ ಬಿಟ್ಟು ಸಂಗೀತ ಅವರಿಗೆ ಎಲ್ಲರೂ ಕೂಡ ಕೊಟ್ಟರು. ಸೊ ಈಗ ಅಂದ್ರೆ ಈ ವಾರ ಯಾರಿಗೆ ಸಿಗುತ್ತೆ ಅನ್ನುವಂಥ ಕುತೂಹಲವು ಕೂಡ ಈಗ ಜಾಸ್ತಿ ಆಗಿದೆ. ಕೆಲವೇ ಕೆಲವು ದಿನಗಳು ಅಷ್ಟೇನೆ ಇನ್ನು ಒಂದು ಮೆಟ್ಟಿಲು ಹತ್ತೋಕೆ, ಫಿನಾಲೆ ಮೆಟ್ಟಿಲು ಹತ್ತೋಕೆ. ಒಬ್ಬರು ಫಿಕ್ಸ್ ಆಗಿದೆ, ಅಂದ್ರೆ ಸಂಗೀತ ಫಿಕ್ಸ್ ಆಗಿದೆ. ಇನ್ನು ನಾಲ್ಕು ಜನ ಯಾರು ಎನ್ನುವಂಥ ಕುತೂಹಲ ಈಗಾಗಲೇ ಜಾಸ್ತಿ ಮೂಡಿದೆ. ನಿಮ್ಮ ಒಂದು ಆಟ ಚೆನ್ನಾಗಿದೆ, ಇದೇ ರೀತಿ ಮುಂದುವರಿಸ್ಕೊಂಡೋಗಿ ನೀವು ಕೂಡ ಮುಂದೆ ಫಿನಾಲೆಗೆ ತಲುಪುತ್ತೀರಾ, ಗೆಲ್ಲುವಂತ ಎಲ್ಲ ಎಲ್ಲ ಪೊಟೆನ್ಷಿಯಲ್ ಇದೆ ಅನ್ನುವಂಥ ಮಾತನ್ನು ಕೂಡ ಸುದೀಪ್ ಸರ್ ತಿಳಿಸಿದ್ದು, ಉತ್ತಮವಾದಂಥ ಸಪೋರ್ಟ್ ಅನ್ನು ಸಹ ಮಾಡ್ತಿದ್ದಾರೆ. ಜೊತೆಗೆ ಬೇರೆ ಬೇರೆ ಕಲಾವಿದರಾಗಿರ್ಬೋದು, ಸ್ಯಾಂಡಲ್ವುಡ್ ಸೆಲೆಬ್ರಿಟೀಸ್ಗಳು ಎಲ್ಲರೂ ಕೂಡ ಪ್ರತಾಪ್ ಅವರಿಗೆ ಒಂದು ಸಪೋರ್ಟ್ ಅನ್ನ ಮಾಡ್ಕೊ ಬಂದಿದ್ದಾರೆ. ನಿಜಕ್ಕೂ ಒಂದು ಗುಡ್ ನ್ಯೂಸ್ ಮತ್ತೆ ಒಳ್ಳೆಯ ವಿಷಯ ಅಲ್ವಾ? ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.